ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. ಕಥಾಲೋಕ youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಮಿಡಿದ ಹೃದಯ ಭಾಗ 8. ಹಿಂದಿನ ಸಂಚಿಕೆಯಲ್ಲಿ ಕೌಶಿಕ್ನಿಂದ ಅತ್ಯಾಚಾರಕ್ಕೆ ಒಳಗಾದ ಕಾವ್ಯ ತನ್ನ ತಂದೆಯನ್ನು ನೋಡಲು ಓಡಿ ಬರುತ್ತಾಳೆ. ಲೋಕನಾಥ್ ಅವರು ಕಲ್ಲಿನ ಮೇಲೆ ಬಿದ್ದಿದ್ದರಿಂದ ರಕ್ತ ಧಾರಾಕಾರವಾಗಿ ಹರಿಯುತ್ತಿರುತ್ತದೆ. ಒಂದು ವ್ಯಾನ್ ಬರುತ್ತದೆ. ಕೈ ಅಡ್ಡ ಇಟ್ಟು ವ್ಯಾನ್ನನ್ನು ನಿಲ್ಲಿಸುತ್ತಾಳೆ. ಡ್ರೈವರ್ನ ಸಹಾಯದಿಂದ ತನ್ನ ತಂದೆಯನ್ನು ವ್ಯಾನ್ನಲ್ಲಿ ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಮನೆಗೆ ಬರುತ್ತಾಳೆ. ಚಿಕ್ಕಪ್ಪ, ಚಿಕ್ಕಮ್ಮ ಎಂದು ಕಾವ್ಯ ಜೋರಾಗಿ ಕರೆಯುತ್ತಾಳೆ. ಮನೆಯಲ್ಲಿರುವವರೆಲ್ಲರೂ ಗಾಬರಿಯಿಂದ ಹೊರಗೆ ಓಡಿ ಬರುತ್ತಾರೆ. ಕಾವ್ಯ ಮತ್ತು ಲೋಕನಾಥ್ ಪರಿಸ್ಥಿತಿಯನ್ನು ನೋಡಿದ ಗೌರಿ ತಲೆ ತಿರುಗಿ ಬೀಳುತ್ತಾಳೆ. ಮುಂದೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ವೇದ ಅತ್ತಿಗೆ ಎಂದು ಬಿದ್ದು ಹೋದ ಗೌರಿಯನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಳ್ಳುತ್ತಾಳೆ. ಸುಷ್ಮಾ ನೀರನ್ನು ತಂದು ಗೌರಿಯ ಮುಖಕ್ಕೆ ಚಿಮುಕಿಸುತ್ತಾಳೆ. ಗೌರಿ ಎಚ್ಚರವಾಗುತ್ತಾಳೆ. ಚಂದ್ರು, ಕಾವ್ಯ ಏನಮ್ಮ ಇದೆಲ್ಲ ಎಂದು ಕೇಳುತ್ತಾರೆ. ಚಿಕ್ಕಪ್ಪ, ಮೊದಲು ಅಪ್ಪನ ಆಸ್ಪತ್ರೆಗೆ ಸೇರಿಸ್ಬೇಕು, ನಾನು ಎಲ್ಲ ಆಮೇಲೆ ಹೇಳ್ತೇನೆ ಎನ್ನುತ್ತಾಳೆ. ಕಾವ್ಯಾಳ ಪರಿಸ್ಥಿತಿ ನೋಡಿದ ಚಂದ್ರು, ಕಾವ್ಯ ನೀನು ಒಳಗಡೆ ಹೋಗಿ ಬಟ್ಟೆ ಬದಲಾಯಿಸಿಕೊಂಡು ನಿಧಾನವಾಗಿ ಬಾರಮ್ಮ, ನಾನು ಅಣ್ಣನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಎಂದು ಕಾವ್ಯಾಳನ್ನು ಕೆಳಗೆ ಇಳಿಸಿ ಚಂದ್ರು ಮತ್ತು ಮುರಳಿ ಇಬ್ಬರು ಆಸ್ಪತ್ರೆಗೆ ಲೋಕನಾಥ್ ಅವರನ್ನು ಕರೆದುಕೊಂಡು ಹೋಗುತ್ತಾರೆ. ಗೌರಿ, ವೇದ ಮತ್ತು ಸುಷ್ಮಾ ಕಾವ್ಯಾಳನ್ನು ಒಳಗೆ ಕರೆದುಕೊಂಡು ಹೋಗುತ್ತಾರೆ. ಬಚ್ಚಲ ಮನೆಯಲ್ಲಿ ಗೌರಿ ಕಾವ್ಯಾಳಿಗೆ ಸ್ನಾನ ಮಾಡಿಸಿ ಬೇರೆ ಬಟ್ಟೆ ಹಾಕಿಕೊಂಡು ಕರೆದುಕೊಂಡು ಬರುತ್ತಾಳೆ. ಕಾವ್ಯಾಳನ್ನು ಹಾಲಿನಲ್ಲಿರುವ ಸೋಫಾ ಮೇಲೆ ಕೂರಿಸಿಕೊಂಡು, ಕಾವ್ಯ ಏನಾಯ್ತು ಹೇಳು ಎಂದು ಗೌರಿ ಕೇಳುತ್ತಾಳೆ. ನಡೆದ ವಿಚಾರವನ್ನೆಲ್ಲ ಕಾವ್ಯ ಹೇಳುತ್ತಾಳೆ. ಎಲ್ಲರೂ ದಿಗ್ಭ್ರಾಂತರಾಗುತ್ತಾರೆ. ಕಾವ್ಯ ಗೌರಿಯ ಮಡಿಲಲ್ಲಿ ಮಲಗಿಕೊಂಡು, ಚಿಕ್ಕಮ್ಮ ನನ್ನ ಜೀವನ ಎಲ್ಲ ಮುಗ್ದು ಹೋಯ್ತು ಚಿಕ್ಕಮ್ಮ, ಏನು ಉಳಿದಿಲ್ಲ ಚಿಕ್ಕಮ್ಮ ಎಂದು ಜೋರಾಗಿ ಅಳುತ್ತಾಳೆ. ಗೌರಿ, ವೇದ, ಸುಷ್ಮಾ ಕೂಡ ಅಳುತ್ತಾರೆ. ಚಿಕ್ಕಮ್ಮ ಆಸ್ಪತ್ರೆಗೆ ಹೋಗೋಣ ಎನ್ನುತ್ತಾಳೆ. ಸರಿಯಮ್ಮ, ನಿಮ್ಮ ಚಿಕ್ಕಪ್ಪ ಕಾರು ಕಳಿಸುತ್ತಾರೆ, ಹೋಗೋಣ ಎಂದು ಗೌರಿ ಹೇಳುತ್ತಾಳೆ.
ಕಾರು ಹೊರಗೆ ಬಂದು ನಿಲ್ಲುತ್ತದೆ. ಗೌರಿ, ವೇದ, ಸುಷ್ಮಾ ಮತ್ತು ಕಾವ್ಯ ಮನೆಯ ಬಾಗಿಲಿಗೆ ಬೀಗ ಹಾಕಿಕೊಂಡು ಆಸ್ಪತ್ರೆಗೆ ಹೊರಡುತ್ತಾರೆ. ಶಿವಪುರದಲ್ಲಿರುವ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆಯನ್ನು ಲೋಕನಾಥ್ ಅವರಿಗೆ ಕೊಡಿಸಿ ಆಂಬುಲೆನ್ಸ್ನಲ್ಲಿ ಬೆಂಗಳೂರಿಗೆ ನಿಮಾನ್ಸ್ಗೆ ತೆರಳುತ್ತಾರೆ. ಚಂದ್ರು ಗೌರಿಗೆ ನಿಮಾನ್ಸ್ಗೆ ಹೋಗುತ್ತಿರುವುದಾಗಿ ಹೇಳುತ್ತಾರೆ. ಗೌರಿ, ಸುಷ್ಮಾ, ವೇದ ಮತ್ತು ಕಾವ್ಯ ಕೂಡ ನಿಮಾನ್ಸ್ಗೆ ಹೋಗುತ್ತಾರೆ. ಲೋಕನಾಥ್ ಅವರನ್ನು ಪರೀಕ್ಷೆ ಮಾಡಿದ ವೈದ್ಯರು ಹೊರಗೆ ಬರುತ್ತಾರೆ. ಸಾರಿ ಟು ಸೇ this, ನಿಮ್ಮಣ್ಣ ಅವರು ಕೋಮಾಗೆ ಹೋಗಿದ್ದಾರೆ ಎಂದು ಹೇಳುತ್ತಾರೆ. ಆಗ ಎಲ್ಲರೂ ಶಾಕ್ ಆಗುತ್ತಾರೆ. ಚಿಕ್ಕಪ್ಪ ಎಂದು ಕಾವ್ಯ ಚಂದ್ರುನನ್ನು ಅಪ್ಪಿಕೊಂಡು ಜೋರಾಗಿ ಅಳುತ್ತಾಳೆ. ಸಮಾಧಾನ ಮಾಡ್ಕೋ ಅಮ್ಮ ಎಂದು ಚಿಕ್ಕಪ್ಪ ಕೂಡ ಅಳುತ್ತಾ ಕಾವ್ಯಾಳನ್ನು ಸಮಾಧಾನ ಮಾಡುತ್ತಾನೆ. ಚರಣ್ಗೆ ಫೋನ್ ಮಾಡು ಗೌರಿ ಎಂದು ಚಂದ್ರು ಹೇಳುತ್ತಾರೆ. ಗೌರಿ ಚರಣ್ಗೆ ಫೋನ್ ಮಾಡಿ ಎಲ್ಲ ವಿಷಯ ಹೇಳುತ್ತಾಳೆ. ಕಂಗಾಲಾದ ಚರಣ್ ಆಸ್ಪತ್ರೆಗೆ ಧಾವಿಸಿ ಬರುತ್ತಾನೆ. ಚರಣ್ ಕಾವ್ಯ ಎಂದು ಕರೆಯುತ್ತಾನೆ. ಕಾವ್ಯ ಹಿಂದಿರುಗಿ ನೋಡುತ್ತಾಳೆ. ಚರಣ್ ಓಡೋಡಿ ಬಂದು ಕಾವ್ಯಾಳನ್ನು ಅಪ್ಪಿಕೊಂಡು ಅಳುತ್ತಾನೆ. ಚರಣ್ ಅಪ್ಪ ಅದು ಅದು ಎಂದು ಅಳುತ್ತಾಳೆ. ಸಮಾಧಾನ ಮಾಡ್ಕೋ ಎಂದು ಚರಣ್ ಕಾವ್ಯಾಳನ್ನು ಸಂತೈಸುತ್ತಾನೆ. ಚರಣ್ ಮತ್ತು ಚಂದ್ರು ಇಬ್ಬರು ಡಾಕ್ಟರ್ ಹತ್ತಿರ ಮಾತನಾಡಲು ಹೋಗುತ್ತಾರೆ. ನಮಸ್ತೆ ಡಾಕ್ಟರ್, ನಮ್ಮ ದೊಡ್ಡಪ್ಪನವರ ಆರೋಗ್ಯ ಸರಿ ಹೋಗುತ್ತಾ ಎಂದು ಚರಣ್ ಕೇಳುತ್ತಾನೆ. ನೀವ್ಯಾರು ಎಂದು ಡಾಕ್ಟರ್ ಕೇಳಿದಾಗ, ಇವನು ನನ್ನ ಮಗ ಚರಣ್ ಎಂದು ಚಂದ್ರು ಹೇಳುತ್ತಾರೆ. ನೋಡಿ ಚರಣ್, ಅವರು ತುಂಬ ಶಾಕ್ ಆಗಿದ್ದಾರೆ. ಅದೂ ಅಲ್ಲದೆ ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ, ತುಂಬ ಬ್ಲಡ್ ಲಾಸ್ ಆಗಿದೆ. ಬೇರೆ ಬ್ಲಡ್ ಎಲ್ಲ ಅರೇಂಜ್ ಮಾಡಿದ್ದೇವೆ. ಆದರೂ ಕೂಡ ಅವರಿಗೆ ಪ್ರಜ್ಞೆ ಬರೋದು ತುಂಬ ಕಷ್ಟ. ಅವರಿಗೆ ಎಲ್ಲರೂ ಕಾಣುತ್ತಾರೆ, ಬೇರೆಯವರ ಆ್ಯಕ್ಷನ್ ಎಲ್ಲ ಅರ್ಥ ಆಗುತ್ತೆ, ಆದರೆ ಅವರಿಗೆ ರಿಯಾಕ್ಟ್ ಮಾಡೋಕ್ಕೆ ಆಗಲ್ಲ ಎಂದು ಡಾಕ್ಟರ್ ಹೇಳುತ್ತಾರೆ. ಅವರು ಸರಿ ಹೋಗಬೇಕು ಅಂದರೆ ಏನು ಮಾಡಬೇಕು ಡಾಕ್ಟರ್? ಎಷ್ಟು ಹಣ ಖರ್ಚಾದರೂ ಪರವಾಗಿಲ್ಲ, ಹೇಗಾದರೂ ಮಾಡಿ ಅವರನ್ನು ಮೊದಲಿನ ಹಾಗೆ ಮಾಡಿ ಡಾಕ್ಟರ್ ಎಂದು ಚರಣ್ ಕೇಳಿಕೊಳ್ಳುತ್ತಾನೆ. ನೋಡಿ ಚರಣ್ ಅವರೇ, ನಾವು ದೇವರಲ್ಲ ಡಾಕ್ಟರ್. ನಮ್ಮ ಕೈಯಲ್ಲಿ ಆಗುವುದನ್ನೆಲ್ಲ ನಾವು ಶಕ್ತಿ ಮೀರಿ ಮಾಡುತ್ತೇವೆ. ಅವರಿಗೆ ಮಾನಸಿಕವಾಗಿ ತುಂಬ ಶಾಕ್ ಆಗಿದೆ. ಹಾಗಾಗಿ ಅವರ ಮನಸ್ಸಿಗೆ ಶಾಂತಿ ನೆಮ್ಮದಿ ದೊರಕಿ ಶಾಕಿಂದ ಹೊರಗೆ ಬಂದರೆ ಮಾತ್ರ ಅವರು ಮತ್ತೆ ಮೊದಲಿನ ಹಾಗೆ ಆಗಬಹುದೇನೋ ಅಥವಾ ಆಗದೇನೂ ಇರಬಹುದು.
ಯಾವುದೂ ಹೇಳಕ್ಕಾಗಲ್ಲ. ನೀವು ಆಸ್ಪತ್ರೆಯಲ್ಲಿ ಎಷ್ಟು ಟ್ರೀಟ್ಮೆಂಟ್ ಕೊಡಿಸಿದರೂ ಅವರು ಮೊದಲನೇ ಸ್ಥಿತಿಗೆ ಬರೋದು ತುಂಬ ಕಷ್ಟ ಇದೆ. ಇನ್ನು ಒಂದು ವಾರ ಆಸ್ಪತ್ರೆಯಲ್ಲಿ ಇರಲಿ. ಅವರ ತಲೆಗೆ ಬಿದ್ದಿರುವ ಏಟಿನಿಂದಾಗಿ ಗಾಯ ವಾಸಿಯಾದ ನಂತರ ಮನೆಗೆ ಕರ್ಕೊಂಡು ಹೋಗಿ. ಇರುವವರೆಗೂ ಚೆನ್ನಾಗಿ ನೋಡಿಕೊಳ್ಳಿ. I am so sorry ಎಂದು ಡಾಕ್ಟರ್ ಹೇಳುತ್ತಾರೆ. ಮುಂದುವರಿಯುತ್ತದೆ. ಧನ್ಯವಾದಗಳು.